ಕ್ರಿ.ಪೂ. 6ನೇ ಶತಮಾನ ಭಾರತದಲ್ಲಿ ದೊಡ್ಡ ಬದಲಾವಣೆಯ ಸಮಯ. ಆಗಲೇ ಎರಡು ಪ್ರಭಾವಶಾಲಿ ಹೊಸ ಧರ್ಮಗಳು ಹುಟ್ಟಿದವು.
ಹಾಗಾದ್ರೆ ಗಂಗಾ ಬಯಲಲ್ಲೇ ಈ ಸಮಯದಲ್ಲಿ ಎರಡು ಹೊಸ ಧರ್ಮಗಳು ಯಾಕೆ ಹುಟ್ಟುಕೊಂಡವು? ಬನ್ನಿ, ಕಾರಣಗಳನ್ನ ನೋಡೋಣ.
ಆಗಿನ ಸಮಾಜದಲ್ಲಿ ಕಠಿಣವಾದ ವರ್ಣವ್ಯವಸ್ಥೆ ಇತ್ತು. ಇದರಿಂದ ಶೂದ್ರ ಸಮುದಾಯದವರ ಜೀವನ ತುಂಬಾನೇ ಕಷ್ಟಕರವಾಗಿತ್ತು.
ಕೃಷಿ ಆರ್ಥಿಕತೆ ಬದಲಾಗುತ್ತಿದ್ದಂತೆ ಹೊಸ ನಗರಗಳು ಬೆಳೆದವು. ಜೊತೆಗೆ ಒಂದು ಹೊಸ ವ್ಯಾಪಾರಿ ವರ್ಗ ಹುಟ್ಟಿಕೊಂಡಿತು.
ಸಣ್ಣಪುಟ್ಟ ರಾಜ್ಯಗಳೆಲ್ಲ ಸೇರಿ ದೊಡ್ಡ ಸಾಮ್ರಾಜ್ಯಗಳಾದವು. ಇದರಿಂದಾಗಿ ಸಮಾಜದಲ್ಲಿ ಇನ್ನಷ್ಟು ಗೊಂದಲ, ಹೊಸ ಪ್ರಶ್ನೆಗಳು ಶುರುವಾದವು. ಇಂಥ ಒಂದು ಸಮಯದಲ್ಲಿ ವರ್ಧಮಾನ ಮಹಾವೀರ ಮತ್ತು ಸಿದ್ಧಾರ್ಥ ಗೌತಮ ಈ ಇಬ್ಬರು ರಾಜಕುಮಾರರು ಬೇರೆ ಬೇರೆ ದಾರಿ ಹಿಡಿದ್ರು. ಸುಮಾರು 30ನೇ ವಯಸ್ಸಲ್ಲಿ ಇಬ್ಬರೂ ತಮ್ಮ ಸಂಪತ್ತು, ರಾಜಮನೆತನ ಎಲ್ಲವನ್ನೂ ಬಿಟ್ಟು ಜೀವನದ ದುಃಖಕ್ಕೆ ಉತ್ತರ ಹುಡುಕಲು ಹೊರಟ್ರು. 12 ವರ್ಷಗಳ ಕಠಿಣ ತಪಸ್ಸಿನ ನಂತರ ವರ್ಧಮಾನನಿಗೆ ಜ್ಞಾನೋದಯವಾಯಿತು. ಆಗ ಆತ ಮಹಾವೀರ ಮತ್ತು ಜೀನಾ ಅಂದ್ರೆ ಗೆದ್ದವನು ಅಂತ ಆದ.
ಮಹಾವೀರನ ಬೋಧನೆಗಳು 5 ಮುಖ್ಯ ಪ್ರತಿಜ್ಞೆಗಳ ಮೇಲೆ ನಿಂತಿವೆ. ಆತ್ಮಶುದ್ಧಿ ಮತ್ತು ಮುಕ್ತಿಗಾಗಿ ಇದೊಂದು ಮಾರ್ಗ.
ಈ ದಾರಿಯಲ್ಲಿ ಸಾಗಲು ಜೈನರು ತ್ರಿರತ್ನಗಳನ್ನ ಪಾಲಿಸ್ತಾರೆ. ಅದೇ ಸಮ್ಯಕ್ ಜ್ಞಾನ, ದರ್ಶನ ಮತ್ತು ಚಾರಿತ್ರ್ಯ. ಇತ್ತ ಸಿದ್ಧಾರ್ಥ ಗೌತಮನಿಗೂ ಜ್ಞಾನೋದಯವಾಯಿತು. ಆತನೇ ಬುದ್ಧ, ಅಂದ್ರೆ ಜ್ಞಾನೋದಯವಾದವನು ಅಂತ ಪ್ರಸಿದ್ಧನಾದ. ಬುದ್ಧ ತನ್ನ ಮೊದಲ ಧರ್ಮೋಪದೇಶ ನೀಡಿದ್ದು ಸಾರನಾಥದಲ್ಲಿ. ಇದನ್ನೇ ಧರ್ಮಚಕ್ರ ಪ್ರವರ್ತನ ಅಂತ ಕರೆಯೋದು.
ಅವನ ಬೋಧನೆಯ ತಿರುಳೇ 4 ಆರ್ಯ ಸತ್ಯಗಳು. ಇವು ಮನುಷ್ಯನ ದುಃಖದ ಸಮಸ್ಯೆಯನ್ನೇ ವಿವರಿಸುತ್ತವೆ.
ಎರಡೂ ಧರ್ಮಗಳು ಹೇಳಿದ್ದು ಒಂದೇ, ಮನುಷ್ಯನ ಎಲ್ಲ ಸಮಸ್ಯೆಗಳಿಗೂ ಮೂಲ ಕಾರಣ ಆಸೆ ಮತ್ತು ವ್ಯಾಮೋಹ ಅಂತ. ಇದಕ್ಕೆ ಬುದ್ಧನ ಪರಿಹಾರವೇ ಅಷ್ಟಾಂಗ ಮಾರ್ಗ. ಇದನ್ನ ಮಧ್ಯಮ ಮಾರ್ಗ ಅಂತಾನೂ ಕರೀತಾರೆ. ಒಂದು ಸಮತೋಲಿತ ಜೀವನ ಶೈಲಿ. ಜ್ಞಾನೋದಯದ ನಂತರ ಮಹಾವೀರ ಮುಂದಿನ 30 ವರ್ಷ ಗಂಗಾಬಯಲಿನಲ್ಲಿ ತನ್ನ ತತ್ವಗಳನ್ನ ಜನರಿಗೆ ಬೋಧಿಸಿದ. ಇತ್ತ ಬುದ್ಧ 80 ವರ್ಷ ಬದುಕಿದ್ದ. ಕಾಲ್ನಡಿಗೆಯಲ್ಲೇ ಓಡಾಡಿ ತನ್ನ ಬೋಧನೆಗಳನ್ನ ಎಲ್ಲರಿಗೂ ತಲುಪಿಸಿದ.
ಸರಿ, ಹಾಗಾದ್ರೆ ಇಬ್ಬರ ಪರಿಹಾರಗಳು ಹೇಗೆ ಭಿನ್ನವಾಗಿದ್ದವು? ಈ ಟೇಬಲ್ ನೋಡಿ, ವ್ಯತ್ಯಾಸಗಳು ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಇವರ ಬೋಧನೆಗಳು ಜನಪ್ರಿಯ ಆಗೋಕ್ಕೆ ಮುಖ್ಯ ಕಾರಣ ಏನೇ ಗೊತ್ತಾ? ಸಂಸ್ಕೃತದ ಬದಲು ಪ್ರಾಕೃತ, ಪಾಳಿಯಂತಹ ಸ್ಥಳೀಯ ಭಾಷೆ ಬಳಸಿದ್ದು.
ಭಾರತದಿಂದ ಶುರುವಾಗಿ ಈ ಧರ್ಮಗಳು ಜಗತ್ತಿನಾದ್ಯಂತ ಹರಡಿದವು. ಶತಮಾನಗಳ ಕಾಲ ತಮ್ಮ ಪರಂಪರೆಯನ್ನು ಬೆಳೆಸಿದವು.
ಸಮಯ ಕಳೆದಂತೆ ಬೇರೆ ಬೇರೆ ಅರ್ಥೈಸುವಿಕೆಗಳಿಂದಾಗಿ ಜೈನ ಧರ್ಮದಲ್ಲಿ ಶ್ವೇತಾಂಬರ, ದಿಗಂಬರ ಎಂಬ ಪಂಥಗಳು ಹುಟ್ಕೊಂಡವು. ಹಾಗೆಯೇ ಬೌದ್ಧ ಧರ್ಮದಲ್ಲೂ ಮಹಾಯಾನ, ಹೀನಯಾನ ಮತ್ತು ವಜ್ರಯಾನದಂತಹ ಪ್ರಮುಖ ಪಂಥಗಳು ಬೆಳೆದು ಬಂದವು.
ಬುದ್ಧನ ಅವಶೇಷಗಳನ್ನ ಸ್ತೂಪಗಳಲ್ಲಿ ಇಡೋ ಪದ್ಧತಿ ಶುರುವಾಯಿತು. ಮುಂದೆ ಇದೇ ದೇವಾಲಯ ಮೂರ್ತಿ ಪೂಜೆಗೆ ದಾರಿ ಮಾಡಿಕೊಟ್ಟಿತು.
ಈ ವಿವರಣೆಯು ಈ ಧರ್ಮಗಳ ಹುಟ್ಟನ್ನು ತೋರಿಸುತ್ತೆ. ಆದರೆ ಇವುಗಳ ಪ್ರಭಾವ ಇವತ್ತಿಗೂ ಇದೆ ಅಲ್ವೇ? ಇದೊಂದು ಯೋಚಿಸಬೇಕಾದ ವಿಷಯ.